ನಿಮಗೆ ಸ್ವಾಗತ. ಅಮೃತಧಾರೆ ಇವತ್ತಿನ ಸಂಚಿಕೆ ಅದ್ಭುತವಾಗಿ ಮೂಡಿಬಂದಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಗೌತಮ್ ತನ್ನ ಹೇ ತನ್ನ ತಾಯಿಗೆ ಹೇಗಾದರೂ ಹಳೆ ನೆನಪುಗಳು ಬಂದರೆ ಸಾಕು ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾನೆ. ಹಾಸ್ಪಿಟ್ಲಿಗೆ ಬಂದಂಥ ತನ್ನ ತಾಯಿ ಬಗ್ಗೆ ಡಾಕ್ಟರ್ ಹತ್ರ ಕೇಳ್ತಿರ್ತಾನೆ. ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬ ಇದು ತುಂಬಾ ಕ್ರೂರತನದ ಪ್ಲ್ಯಾನ್ ಮಾಡ್ತಿದ್ದಾನೆ ಈ ವ್ಯಕ್ತಿ ಜೊತೆ ಸೇರಿಬಿಟ್ಟು. ಇವನು ಮೊದಲಿಂದನೂ ಗೌತಮ್ಗೆ ಆಗಲ್ಲ, ಇವನಿಂದನೇ ಗೌತಮ್ ಫ್ಯಾಮ್ಲಿಯಲ್ಲೆಲ್ಲ ಈ ಥರ ನಡೀತಿರೋದು. ಈಗ ಅದೇ ಜಯದೇವ್ನ ಇಟ್ಕೊಂಡು ಏನು ಗೌತಮ್ ಶೇರ್ಸ್ ಮಾಡ್ತಿದ್ದಾನೆ, ಆ ಶೇರ್ಸ್ ಏನೇನು ಎಂತೆಂಥದ್ದು ಎಲ್ಲನೂ ಹೇಳು, ಅವನ್ನೆಲ್ಲ ನಾನು ತೊಗೊಂಡ್ಬಿಡ್ತೀನಿ, ಆವಾಗ ಅವನ್ನ ದಿವಾಳಿ ಮಾಡ್ತೀನಿ, ಆಮೇಲೆ ನೀನಲ್ಲಿ ಚೇರ್ಮನ್ ಹೋಗೋಂಕ್ಯ. ಆ ಚೇರ್ಮನ್ ಅನ್ನೋ ಸ್ಥಾನ ಹೇಗೆ ಗೊತ್ತ ತಾನೆ, ಕಲ್ಪನೆ ಮಾಡ್ಕೊಂಡು ನೀನು ಆ ಕಲ್ಪನೆಗೇ ನೀನು ಅಲ್ಲಿಗೆ ಹೋಗ್ಬಿಡ್ತೀಯ, ನೀನು ಅಲ್ಲಿಗೆ ಹೋಗೋಕ್ಕೆ ಪ್ರಿಪೇರ್ ಆಗು ಇವತ್ತಿನಿಂದನೇ, ನೀನು ಅಲ್ಲೇ ಕೂರ್ತೀಯ, ಅದೇ ಜಾಗದಲ್ಲಿ ಕೂರ್ತೀಯ ಅಂತ ಇಲ್ಲಿ ನಮ್ಮ ಗೌತಮ್ ಎನಿಮಿ ಜೊತೆ ಜಯದೇವ್ ಸ್ವಂತ ತಮ್ಮನೇ ಕೈ ಜೋಡಿಸಿ ಇಲ್ಲಿ ಅದೇ ಕಂಪ್ನಿನ ಮುಳುಗ್ಸೋಕೆ ಪ್ಲ್ಯಾನ್ ಮಾಡಿದಾನೆ ಈ ಜಯದೇವ್ ಅಂತ ಹೇಳ್ಬೋದು. ಹಾಸ್ಪಿಟ್ಲಿಗೆ ಕರ್ಕೊಂಬಂದಿರ್ತಾರೆ, ಎಲ್ಲ ಚೆಕಪ್ ಆಗಿರುತ್ತೆ. ಚೆಕಪ್ ಆಗಿ ಇನ್ನೇನು ರಿಪೋರ್ಟ್ ಬರೋದಿರುತ್ತೆ, ರಿಪೋರ್ಟ್ ಬರುತ್ತೆ, ಇಲ್ಲೇ ಕೂತ್ಕೋರಿ ಅಂತ ಹೇಳಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಗೌತಮ್ಗೆ ಒಂದು ಕಾಲ್ ಬರುತ್ತೆ, ಅವ್ನು ಮಾತಾಡೋಕ್ಕೆ ಅಂತ ಹೋಗ್ತಾರೆ. ಸುಧಾ ಅಲ್ಲೇ ಪಕ್ಕದಲ್ಲಿ ಕೂತಿರ್ತಾಳೆ, ಹಾಗೆ ಸುಮ್ಮನೆ ಕೂತಿರ್ತಾರೆ. ಇಲ್ಲ ಅಲ್ಲಿ ಅವರಮ್ಮ ಚಿಕ್ಕವರಿದ್ದಾಗ ಗುಂಡ ಅಂತಿರ್ತಾರೆ ಗೌತಮ್ಗೆ, ಹಾಗೆ ಸುಧಾಗ ಪಾಪು ಅಂತಿರ್ತಾರೆ. ಅವರು ಒಬ್ಬ ತಾಯಿ ಇಬ್ಬರು ಮಕ್ಕಳನ್ನ ಕರ್ಕೊಂಬರೋದನ್ನ ನೋಡಿಬಿಟ್ಟು ತನ್ನ ಗುಂಡ ತನ್ನ ಪಾಪು ಅಂದ್ಕೊಂಡು ಗುಂಡಾ ಪಾಪು ಗುಂಡಾ ಪಾಪು ಅಂತ ಮುದ್ದು ಮಾಡಕ್ಕೆ ಹೋಗ್ತಾರೆ. ಗುಂಡ ಹೇಗಿದ್ದಿ ಕಣೋ ಅಂತ ಪಾಪ ಆ ತಾಯಿ ಕರುಳು ನೋಡಬೇಕು. ತನ್ನ ಚಿಕ್ಕ ಮಗುವಿದ್ದಾಗ ತನ್ನ ಮೆಮೊರಿ ಲಾಸ್ ಮಾಡ್ಕೊಂಡಂಥ ತಾಯಿ ಈಗ ಆ ಮಗುಗಳು ನೋಡಿ ಯಾವತ್ತೂ ಮಾತಾಡದೇ ಇರುವಂಥ ತಾಯಿ ಇವತ್ತು ಗುಂಡ ಪಾಪು ಅಂತ ಆಶ್ಚರ್ಯವಾಗಿ ಮಕ್ಕಳನ್ನ ನೆನಪು ಮಾಡ್ತಿರೋ ಸುಧಾ, ಅಣ್ಣ ಅಮ್ಮನಿಗೆ ಹಳೆ ನೆನಪುಗಳು ಬಂದಿರ್ಬೋದು, ನಾವು ಚಿಕ್ಕವರು ಇದ್ದಾಗ ಹೇಗಿದ್ವಿ ನೋಡು, ಆ ಎರಡು ಮಕ್ಕಳು ನೋಡಿ ಅಮ್ಮನಿಗೆ ನಾವೇ ಅವರು ಅಂತ ಅನಿಸಿರ್ಬೋದು, ಹೌದು ತಾನೇ ಅಣ್ಣ ಅಂತ ಸುಧಾ ಹೇಳ್ತಿರ್ತಾಳೆ. ಹೌದು, ಅಮ್ಮನಿಗೆ ನಮ್ಮ ಹಳೆ ನೆನಪು. ಆಗ ಆ ತಾಯಿ ಆ ಮಗುನ ಮುದ್ದಾಡಕತ್ರೆ ಆ ನಿಜವಾದ ತಾಯಿ ಬಿಡಮ್ಮ ಸರಿಯಮ್ಮ ಅಂತ ದೂರ ಕೊಯ್ತಿದ್ರೆ, ಯಾರಿಗೆ ತಾನೇ ಮಕ್ಕಳಂದರೆ ಪ್ರೀತಿ ಇಲ್ಲ, ಮಕ್ಕಳನ್ನ ಮುದ್ದು ಮಾಡೋದು ತಪ್ಪೇನಮ್ಮ, ಏನು ಈ ಥರ ಆಡ್ತಿದ್ಯಾ ಅಂತ ಗೌತಮ ಅವರನ್ನು ಬೈತಾನೆ. ಈ ಕಡೆ ಅಮ್ಮ ನೀನು ನಮ್ಮನ್ನು ಚಿಕ್ಕೊಂದಿದ್ದಾಗ ನೋಡಿದ್ದಿ, ಈಗ ನಾವು ಬೆಳೆದು ದೊಡ್ಡವರಾಗಿದ್ದೀವಮ್ಮ ಅಂತ ಇಲ್ಲಿ ತಿಳಿಸಿ ಹೇಳ್ತಿರ್ತಾರೆ. ಈ ಕಡೆ ಲಕ್ಷ್ಮೀಕಾಂತ್ ಹಾಗೂ ಶಕುಂತಲ ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ತಿರ್ತಾರೆ. ಇಬ್ಬರದು ಏನು ಪ್ಲ್ಯಾನ್ ಅಂದರೆ, ಇವಾಗ ನಿನ್ನ ಮಗ, ನಿನ್ನ ಮುದ್ದಿನ ಮಗ ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾನೆ, ಹುಷಾರಾಗಿ ಒಂದು ವೇಳೆ ರಿಕವರ್ ಆದರೆ ಹೇಗೆ ಮಾಡೋದು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಂದು ಪ್ಲ್ಯಾನ್ ಹೇಳ್ತೀನಿ ಕೇಳಿಸ್ಕೊ.
ತಂಗಿ ಅಂತ ಹೇಳ್ತಾನೆ ಲಕ್ಷ್ಮೀಕಾಂತು. ಅವಳು ಹೇಗೋ ಹಾಸ್ಪಿಟ್ಲ್ಗೆ ಹೋಗಿದ್ದಾಳ, ಈಗ ಅವಳು ಮನೆಗೆ ಬರ್ತಾಳಲ್ಲ, ಬಂದಮೇಲೆ ನಾವು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ನಾವು ಮಾಡಿದ್ದು ಒಂದು ವೇಳೆ ಅವಳಿಗೆ ಏನಾದರೂ ನೆನಪಾದರೂ ಕೂಡ ನಾವು ಮಾಡಿದ್ದು ತಪ್ಪಾಗಿತ್ತು, ಅವಳು ಕೂಡ ತಿದ್ಕೊಂಡು ಬದುಕ್ತಾ ಬದುಕ್ತಿದ್ದಾರೆ ಅಂತ ಅಂದ್ಕೊಳ್ಳೋ ಹಾಗೆ ಅವಳ ತಲೆ ಮೇಲೆ ಕೈ ಇಟ್ಟು ಸಪಾಟ್ ಮಾಡೋಣ. ಇದೇ ನಾ ಹೇಳೋ ಪ್ಲ್ಯಾನು, ಹೆಂಗಿದೆ ವರ್ಕೌಟು, ಇದೇ ಥರ ಮಾಡೋಣ, ಇನ್ನು ಮುಂದೆ ಅವಳಿಗೆ ಒಳ್ಳೆಯವರಾಗಿರೋಣ ಅಂತ ಹೇಳ್ಕೊಡ್ತಾನೆ ಇಲ್ಲಿ ಲಕ್ಷ್ಮೀಕಾಂತ್. ಸರಿ ಅಣ್ಣ ಅಂತ ಇಲ್ಲಿ ಬ ಶಕುಂತಲ ಕೂಡ ಹೇಳ್ತಾಳೆ. ಗೌತಮ್ ಹಾಸ್ಪಿಟಲ್ ಹಾಸ್ಪಿಟ್ಲಲ್ಲಿ ಕೇಳ್ತಿರ್ತಾನೆ ತನ್ನ ತಾಯಿ ಬಗ್ಗೆ, ಹೇಗೆ ಅಮ್ಮ ಹುಷಾರಾಗ್ತಾರಲ್ವ, ಏನು ಏನಾಗಿದೆ ಅಮ್ಮನಿಗೆ ರಿಯಲ್ ಆಗಿ, ಯಾಕೆ ಅಮ್ಮ ಹೀಗಿದ್ದಾರೆ, ಒಟ್ಟೆ ಒಟ್ಟಿನಲ್ಲಿ ಮಾತಾಡ್ತಿಲ್ಲ, ಅದೇ ಗೊತ್ತಾಗ್ತಾಯಿಲ್ಲ. ರಿಪೋರ್ಟ್ ನೋಡಿದ್ರೆ ಎಲ್ಲ ನಾರ್ಮಲ್ ಆಗಿದೆ. ಒಟ್ಟಿನಲ್ಲಿ ಅಮ್ಮನಿಗೆ ಯಾರು ಗೊತ್ತಿದ್ದವರು ಸಿಗಬೇಕು, ಏನಾಗಿತ್ತು ಅನ್ನೋದು ಗೊತ್ತಾಗಬೇಕು. ಅವಾಗ ನಾವು ಏನಾದರೂ ಟ್ರೀಟ್ಮೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇವಾಗ ಅಮ್ಮ ಮಾತಾಡಿದರೆ ಸಾಕು, ಮಾತಾಡಿ ಒಂದೇ ದಿನದಲ್ಲಿ ನಾವು ಅಮ್ಮನ ರಿಕವರ್ ಮಾಡಬೇಕು. ಅಮ್ಮ ಫಸ್ಟ್ ಒಟ್ಟಿನಲ್ಲಿ ಮಾತಾಡಬೇಕು ನೋಡು, ಆ ಥರ ಆಗಬೇಕು ಅಂತ ಗೌತಮ್ ಫ್ರೆಂಡ್ ಡಾಕ್ಟರ್ ಆಗಿರ್ಬೋದು, ಡಾಕ್ಟರ್ ಎಲ್ಲರೂ ಕೂಡ ಸೇರಿ ಮಾತಾಡ್ತಾರೆ. ಈ ಕಡೆ ಡಾಕ್ಟ್ರು ಮತ್ತು ಸ್ವಲ್ಪ ಔಷಧಿಗಳ್ನ ಬರೆದು ಕೊಡ್ತೀನಿ, ಇದೇ ಕಂಟಿನ್ಯೂ ಮಾಡು ಅಂತ ಹೇಳ್ಬಿಟ್ಟು ಗೌತಮ್ಗೆ ಹೇಳ್ತಾರೆ. ಕಡೆ ಮಹಿಮಾ ಅತ್ತೆನ ಮಾವನ ನಾನು ನಿಮ್ಮ ಹತ್ರ ಮೊದಲನೇದಾಗಿ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಕ್ಷಮೆ ಎಲ್ಲ ಯಾಕೆ ಕೇಳ್ತಿ ಪುಟ್ಟ, ಬಾಯಲ್ಲಿ ಕೂತ್ಕೋ ಬಾ, ಹಾಂ ಎಲ್ಲರೂ ಕೂತು ಮಾತಾಡಿದರೆ ಎಲ್ಲ ಸಮಸ್ಯೆಗೂ ಬಗೆಹರುತ್ತೆ. ಇನ್ನು ನಿನ್ನ ಜೀವನ ಸಮಸ್ಯೆಗೆ ಏನೂ ಇಲ್ಲ, ನೀವು ಮೊದಲೊಂದು ಪುಟ್ಟ ಮಗು ಮಾಡ್ಕೊಳ್ಳಿ, ಆವಾಗ ನಿಮ್ಮ ಟೆನ್ಷನ್ ಎಲ್ಲ ಆ ಮಗು ಮೇಲೆ, ಅಂದರೆ ಮಗು ನೋಡ್ಕೊಳ್ಳೋದ್ರ ಮೇಲೆ ಇರುತ್ತೆ. ಆವಾಗ ನಿಮ್ಗೆ ಜಗಳ ಆಡೋಕ್ಕೆ ಅವಕಾಶ ಇರಲ್ಲ ಅಂತ ಹೇಳ್ತಾರೆ. ಆಗ ಮಹಿಮಾಗೆ ನನ್ನ ಇನ್ನು ಮುಂದೆ ಮಕ್ಕಳಾಗಲ್ಲ ಅಂತ ಡಾಕ್ಟ್ರ್ ಬೇರೆ ಹೇಳಿದ್ದಾರೆ, ಹೇಗೋಪ್ಪ ಅದು ಹೇಗೆ ಹೇಳೋದು ಇವ್ರಿಗೆ ಅಂತ ತುಂಬ ಬೇಜಾರು ಮಾಡ್ಕೋತಾರೆ. ಚಾನ್ಸಸ್ ಇದೇನು, ಚಾನ್ಸಸ್ ಇಲ್ಲ ಅನ್ನೋ ಕೂಡ ಅಂತ ಹೇಳಿದ್ದಾರೆ ನನಗೆ ಅಬಾರ್ಷನ್ ಆದಾಗಲೇ. ಈಗ ಅದು ಒಂದು ಇದೆಯಲ್ಲ, ಮಾವನು ಇವ್ರಿಗೆ ಹೇಗೆ ತಿಳಿಸೋದು ಅಂತ ಮಹಿಮಾ ಆಲೋಚನೆ ಮಾಡ್ತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.